ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಗೆ ಯಾವ ಶುಭ ಮುಹೂರ್ತ ಇದೆ, ಹಾಗೆ ನಾಳೆ ದ್ವಾದಶಿ ಇರೋದ್ರಿಂದ ಬೆಳಗ್ಗೆ ಪಾರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಯಾವ ರೀತಿ ಲಕ್ಷ್ಮೀ ಪೂಜೆಗೆ ಉಪವಾಸ ಇದ್ದು ಆಚರಣೆಯನ್ನು ಮಾಡಬೇಕಾ, ಹಾಗೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೋದು, ಜೊತೆಗೆ ಸರಳವಾಗಿ 3 ದಿನವೂ ಕೂಡ ಯಾವ ರೀತಿ ಲಕ್ಷ್ಮಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಗುರುವಾರ ಪೂಜೆಯನ್ನು ಮಾಡಿ ಪುನಃ ಶುಕ್ರವಾರನೂ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಕಡೆಯದಾಗಿ ಶನಿವಾರದಂದು ವಿಸರ್ಜನೆಯ ಸಮಯ ಏನಿದೆ, ಹಾಗೆ ಯಾವ ರೀತಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ನಾಳೆ ಗುರುವಾರದಂದು ಲಕ್ಷ್ಮೀ ಪೂಜೆಗೆ ಉಪವಾಸವನ್ನು ಇದ್ದು ಆಚರಣೆಯನ್ನು ಮಾಡಬೇಕಲ್ವ, ಹಾಗಾಗಿ ದ್ವಾದಶಿ ಇರೋದ್ರಿಂದ ಪಾರಣೆ ಯಾವ ರೀತಿ ಮಾಡ್ಕೊಳ್ಬೇಕಾಗುತ್ತೆ, ಅಂದರೆ ಉಪವಾಸದ ಆಚರಣೆಯನ್ನು ಮಾಡಬೇಕಂತ ಬಹಳಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ. ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡಿರ್ತೀರಾ, ನೀವು ತಪ್ಪದೆ ನಾಳೆ ಪಾರಣೆಯನ್ನು ಮಾಡಿ. ಹಾಗೆ ಪಾರಣೆ ಆದ ನಂತರ ನೀವು ಪುನಃ ಮಧ್ಯಾಹ್ನ ಊಟವನ್ನು ಮಾಡೋದಾಗಿರ್ಬೋದು ಅಥವಾ ಸಂಜೆ ಊಟವನ್ನು ಮಾಡೋದನ್ನ ಮಾಡಬೇಡಿ. ಬದಲಾಗಿ ಹಾಲು ಹಣ್ಣನ್ನು ತೆಗೆದುಕೊಂಡು ಸಂಜೆ ಪೂಜೆ ಆದಮೇಲೆ ನೀವು ರಾತ್ರಿ ಕೂಡ ತಿಂಡಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ದ್ವಾದಶಿ ಆಗಿರೋದ್ರಿಂದ ನೀವು ರಾತ್ರಿ ವೇಳೆ ತಿಂಡಿಯನ್ನು ತೆಗೆದುಕೊಳ್ಬಹುದಾಗಿದೆ. ಅಂದರೆ 2 ಹೊತ್ತು ಊಟವನ್ನು ಮಾಡಬೇಕು, ರಾತ್ರಿ ವೇಳೆ ತಿಂಡಿಯನ್ನು ತೆಗೆದುಕೊಳ್ಬೋದು. ಹಾಗಾಗಿ ನೀವು ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಿದ್ರೆ ಸಂಜೆ ವೇಳೆ ಪೂಜೆ ಮಾಡೋದ್ರಿಂದ ಮಧ್ಯಾಹ್ನ ಅನ್ನ ಊಟವನ್ನು ಮಾಡಬೇಡಿ, ಬದಲಾಗಿ ತಿಂಡಿಯನ್ನು ತೆಗೆದುಕೊಳ್ಳಿ. ಅಥವಾ ನಾವು ಊಟವನ್ನು ಮಾಡಿ ಸಂಜೆ ಪೂಜೆ ಮಾಡೋಕ್ಕೆ ಮನಸ್ಸಿಲ್ಲ ಅಂತ ಅನ್ನೋರು ಬೇಕಿದ್ದರೆ ಬೆಳಗ್ಗೆನೇ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸಂಜೆ ವೇಳೆ ಪುನಃ ದೇವಿಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿ ನಂತರ ನೀವು ಕೆಂಪಾರತಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಲ್ಲಿ ನೀವು ನಾಳೆ ಒಂದು ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಏಕಾದಶಿ ಆಚರಣೆಯನ್ನು ನೀವು ಯಾರು ಮಾಡಿರ್ತೀರಾ, ನೀವು ಒಂದು 6:45 ಅಂದರೆ 6:45 ನಂತರ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನಾಳೆ ಪೂಜೆಯನ್ನು ಮಾಡೋರು ಯಾವ ಒಂದು ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ 4:54 5 ಗಂಟೆ 45 ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ವಿಶೇಷವಾಗಿ ನಾಳೆ ಸರ್ವಾರ್ಥ ಸಿದ್ಧಿಯೋಗ ಪ್ರಾಪ್ತಿಯಾಗ್ತಾ ಇದೆ. ಹಾಗಾಗಿ ಬೆಳಗ್ಗೆ 6:35 9:52 ಕೂಡ ನಿಮಗೆ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಸಂಜೆ ವೇಳೆ ಯಾರು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡ್ತೀರಾ, ಅವರಿಗೆ ವೃಷಭ ಲಗ್ನ ವಿಶೇಷವಾಗಿ ಸಂಜೆ 4 ಗಂಟೆಯಿಂದನೇ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ನಾವು ಸಂಜೆ ವೇಳೆ ಪೂಜೆಯನ್ನು ಮಾಡ್ಕೊಳ್ಳೋದಿದ್ರೆ 5:30 ಮೇಲೆ ನಾವು ಪೂಜೆಯನ್ನು ಮಾಡ್ಕೊಳ್ಬಹುದು. ಬಹಳ ವಿಶೇಷ. ವೃಷಭ ಲಗ್ನದಲ್ಲಿ ನಾವು ಪೂಜೆಯನ್ನು ಪ್ರಾರಂಭವನ್ನು ಮಾಡ್ಕೊಳ್ಬಿಟ್ರೆ ನಂತರ ಬೇಕಿದ್ರೆ ನಾವು ಪೂಜೆಯನ್ನು ಮುಗಿಸ್ಕೊಳ್ಬೋದಾಗಿದೆ. ಹಾಗಾಗಿ ನಮಗೆ ಗೋಧೂಳಿ ಮುಹೂರ್ತನೂ ಕೂಡ 5:57 ಪ್ರಾರಂಭ ಆಗಿ 6:23 ಮುಕ್ತಾಯ ಆಗೋದ್ರಿಂದ ನಾವು ಈ ಒಂದು ಸಮಯದಲ್ಲಿ ಅಂದರೆ ಸಂಜೆ 5:30 ಮೇಲೆ ನಾವು ಲಕ್ಷ್ಮಿಯನ್ನು ಕೂರಿಸ್ಕೊಂಡು ಗೋಧೂಳಿ ಮುಹೂರ್ತದಲ್ಲೂ ಕೂಡ ಪೂಜೆ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗಾಗಿ ಸಂಜೆ ವೇಳೆ ಯಾರೆಲ್ಲ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗಾಗಿ ನಾಳೆ ದ್ವಾದಶಿಯ ಪಾರಣೆ ಬಹಳ ಮುಖ್ಯ ಆಗುತ್ತೆ ನಮಗೆ. ಹಾಗಾಗಿ ನೀವು ಬೇಕಿದ್ರೆ ಬೆಳಗ್ಗೆನೇ ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ಪಾರಣೆಯನ್ನು ಮಾಡಿ ಸಂಜೆ ವೇಳೆ ಕೂಡ ನೀವು ದೇವಿಗೆ ಪೂಜೆಯನ್ನು ಮಾಡಿ ಕೆಂಪಾರತಿಯನ್ನು ಮಾಡ್ಕೊಳ್ಬಹುದಾಗಿದೆ. ಈ ರೀತಿಯಾಗಿ ನಾಳೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಗುರುವಾರ, ಶುಕ್ರವಾರ ಹಾಗೆ ಶನಿವಾರ ಯಾವ ರೀತಿ 3 ದಿನ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಶನಿವಾರ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ ನೋಡಿ, ನಾವು ಗುರುವಾರ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡ್ರು ಅಥವಾ ಸಂಜೆ ವೇಳೆ ಪೂಜೆಯನ್ನು ಮಾಡಿಕೊಂಡ್ರು ನಾವು ದೇವಿಗೆ ಕೆಂಪಾರತಿಯನ್ನು ರಾತ್ರಿ ವೇಳೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಗುರುವಾರದ ರಾತ್ರಿ ದಿನ ನೀವು ಅಂದರೆ ದೀಪವನ್ನು ಹಚ್ಚಿರ್ತೀರಲ್ಲ, ಸ್ವಲ್ಪ ಹೆಚ್ಚಾಗಿ ಎಣ್ಣೆಯನ್ನು ಹಾಕಿ ನೀವು ದೀಪವನ್ನು ಸರಿ ಮಾಡಿ ಬಿಡಿ. ರಾತ್ರಿ ಪೂರ ಉರಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಲಕ್ಷ್ಮಿಯನ್ನು ಕೂರಿಸಿರೋದ್ರಿಂದ ಸ್ವಲ್ಪ ಹೆಚ್ಚಾಗಿ ಎಣ್ಣೆಯನ್ನು ಹಾಕಿ ಎಣ್ಣೆ ಇಡಿಸುವಂಥ ಸ್ವಲ್ಪ ದೊಡ್ಡದಾದ ದೀಪದಲ್ಲಿ ದೀಪವನ್ನು ಹಚ್ಚಿ ನೀವು ಬಿಡಬೇಕಾಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಶಾಸ್ತ್ರದ ಪ್ರಕಾರ ಹೇಳಿದ್ರೆ ನಾವು ಸಂಜೆ ವೇಳೆ ಏನು ಪೂಜೆಯನ್ನು ಮಾಡಿ ದೀಪವನ್ನು ಹಚ್ಚಿರ್ತೀವಿ ಅದು ಬೆಳಗ್ಗೆವರೆಗೂ ಕೂಡ ಉರಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಅದಲ್ಲದೆ ನಾವು ಲಕ್ಷ್ಮಿಯನ್ನು ಕೂರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಹೆಚ್ಚಾಗಿ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಡಿ. ಹಾಗೆ ರಾತ್ರಿ ವೇಳೆ ಈಗ ದೀಪ ಉರಿಲಿ ಉರಿಯದೇ ಇರಲಿ, ರಾತ್ರಿ ವೇಳೆ ಒಂದು ದೇವರ ಮನೆಯನ್ನು ಕತ್ತಲನ್ನು ಮಾಡಬೇಡಿ. ಬದಲಾಗಿ ಚಿಕ್ಕದಾದ ಲೈಟನ್ನು ಹಾಕಿ ನೀವು ಬಿಟ್ಟರೆ ಬಹಳ ಒಳ್ಳೆಯದು. ಈ ರೀತಿಯಾಗಿ ಇದೊಂದೇ ದಿನ ಅಂತಲ್ಲ, ಪ್ರತಿದಿನ ರಾತ್ರಿ ವೇಳೆ ನೀವು ದೇವರ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಲೈಟನ್ನು ಹಾಕಿ ಬಿಡಬೇಕಾಗುತ್ತೆ. ಇನ್ನು ನಂತರ ಮಾರನೇ ದಿನ ಶುಕ್ರವಾರ ನಾವು ದೇವಿಯನ್ನು ಕೂರಿಸಿರೋದ್ರಿಂದ ಸಾಧ್ಯ ಆದಷ್ಟು ಬೆಳಗ್ಗೆ ಬೇಗ ಎದ್ದು ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡಿ. ಯಾಕಂದರೆ ದೇವಿಯನ್ನು ಕೂರಿಸಿ ನಾವು ತಡವಾಗಿ ಎದ್ದೇಳಬಾರ್ದು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ನೀವು ತಾಯಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೂ ಮುಂಚೆ ನೀವು ಮೊದಲು ಹೊಸ್ತಿಲು ಪೂಜೆ ಹಾಗೆ ತುಳಸಿ ಪೂಜೆ ಹಾಗೆ ಹೊಸ್ತಿಲ ಮುಂದೆ ದೀಪವನ್ನು ಹಚ್ಚಿ ತುಳಸಿ ಮುಂದೆ ದೀಪವನ್ನು ಹಚ್ಚಿ ನಂತರ ಪೂಜೆಗೆ ಬಂದು ಕುಳಿತುಕೊಳ್ಬೇಕಾಗತ್ತೆ. ನೀವು ಈಗ ನೋಡ್ತಿರೋದು ಅಂದರೆ ಗುರುವಾರ ರಾತ್ರಿ ಹಚ್ಚಿರುವಂಥ ದೀಪ ಶಾಂತ ಆಗಿಲ್ಲ, ಉರಿತಾ ಇದೆ. ಹಾಗಾಗಿ ನಾನು ಪುನಃ ಆ ದೀಪವನ್ನು ಶಾಂತ ಮಾಡೋದಾಗಿರ್ಬೋದು, ತೊಳೆಯೋದಾಗಿರ್ಬೋದು ಮಾಡಲ್ಲ. ಬದಲಾಗಿ ತುಳಸಿ ಕಡ್ಡಿಯಿಂದ ದೀಪದ ಬತ್ತಿಯನ್ನು ಸರಿ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ದೇವಿಗೆ ಪೂಜೆಯನ್ನು ಮಾಡ್ಕೊಳ್ತೀನಿ. ಹಾಗೆ ನೀವು ಹಚ್ಚಿರುವಂಥ ದೀಪ ಏನಾದರೂ ಶಾಂತ ಆಗಿದ್ದರೆ ಆ ದೀಪವನ್ನು ತೆಗೆದು ತೊಳೆದು ನಂತರ ನೀವು ದೇವಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಮೊದಲು ಪ್ರತಿನಿತ್ಯವಾಗಲೂ ನಾವು ಮನೆ ದೇವರಿಗೆ ಅಂದರೆ ಮಾಮೂಲಿಯಾಗಿ ದೀಪವನ್ನು ಹಚ್ಚುತ್ತೀವಲ್ಲ, ಆ ದೀಪವನ್ನು ಪ್ರತಿದಿನ ನಾನು ಶುದ್ಧಿಯನ್ನು ಮಾಡ್ಕೊಳ್ತೀನಿ. ಅಂದರೆ ಪ್ರತಿದಿನ ಅದನ್ನು ತೊಳೆದು ನಂತರ ನಾನು ದೀಪವನ್ನು ಹಚ್ಚೋದ್ರಿಂದ ಈ ಪ್ರಕಾರವಾಗಿ, ಅದಲ್ಲದೆ ಶುಕ್ರವಾರ ಆಗಿರೋದ್ರಿಂದ ದೀಪವನ್ನು ತೊಳೆದು ನಂತರನೇ ದೀಪವನ್ನು ನಾನು ಹಚ್ಚುತ್ತೀನಿ. ಇನ್ನು ನಿಮ್ಮ ಮನೆಯಲ್ಲಿ ಯಾವ ರೀತಿ ಇದೆ ನೀವು ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಆದರೆ ಸಾಧ್ಯ ಆದಷ್ಟು ನೀವು ವಾರಗಳಲ್ಲಿ, ಅದರಲ್ಲೂ ಶುಕ್ರವಾರದಂದು ಅದೇ ಜಿಡ್ಡಿನ ಒಂದು ದೀಪವನ್ನು ದೇವಿಗೆ ಹಚ್ಚಬೇಡಿ. ಬದಲಾಗಿ ದೀಪವನ್ನು ತೊಳೆದು ಹೊಸ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಕೊಳ್ಬೇಕಾಗತ್ತೆ. ಹಾಗೆ ನಾವು ದೇವಿ ಪೂಜೆ ಪ್ರಾರಂಭವನ್ನು ಮಾಡೋಕ್ಕೂ ಮುಂಚೆ ಈ ಅಕ್ಕಪಕ್ಕದಲ್ಲಿ ಯಾವಾಗಲೂ ಕೂಡ ಮೊದಲು ದೀಪವನ್ನು ಹಚ್ಚಿ ನಂತರನೇ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಮೊದಲು ದೀಪವನ್ನು ಹಚ್ಚಿ ನಂತರ ನೀವು ಲಕ್ಷ್ಮೀ ಪೂಜೆಗೆ ಹೂವು ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡ್ಕೊಂಡು ಬಂದ್ಬಿಡಿ. ನಂತರ ಮತ್ತು ಹಾಲು ಸಕ್ಕರೆ ನೈವೇದ್ಯ ಆಗಿರ್ಬೋದು, ಅಥವಾ ನೀವು ಶುಕ್ರವಾರ ಸಜ್ಜಿಗೆ ಏನಾದರೂ ಮಾಡ್ಕೊಳ್ತೀವಿ ಅಂದರೆ ಅದನ್ನು ಕೂಡ ಮಾಡ್ಕೊಳ್ಬೋದು, ಅಥವಾ ಹಾಲು ಸಕ್ಕರೆಯನ್ನೇ ನೈವೇದ್ಯವನ್ನು ಮಾಡ್ಕೊಳ್ಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ನೀವು ದೇವಿಗೆ ನೈವೇದ್ಯವನ್ನು ಮಾಡ್ಕೊಳ್ಬಹುದಾಗಿದೆ. ಈಗ ಶುಕ್ರವಾರ ಆಗಿರೋದ್ರಿಂದ ದೇವಿಗೆ ಹೂವನ್ನು ಬದಲಿಸ್ಕೊಳ್ಬೋದು. ಹಾಗೆ ಗೆಜ್ಜೆ ವಸ್ತ್ರವನ್ನು ಏರಿಸೋರಿದ್ರು ಕೂಡ ಅದೇ ಒಂದು ಕಳಶಕ್ಕೆ ನೀವು ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸ್ಕೊಳ್ಬಹುದಾಗಿದೆ. ನಾನು ಅದೇ ಪ್ರಕಾರವಾಗಿ ಹೂವನ್ನು ಅಂದರೆ ಗುರುವಾರ ಮುಡಿಸಿರುವಂಥ ಹೂವನ್ನು ತೆಗೆದಿಟ್ಟು ದೇವಿಗೆ ಬೇರೆ ಹೂವನ್ನು ಹಾಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಹಾಗಾಗಿ ಹಳೆ ಹೂವನ್ನು ತೆಗೆದಿಟ್ಕೊಳ್ತೀನಿ. ನಂತರ ನಾವು ದೇವಿಗೆ ಯಥಾ ಪ್ರಕಾರವಾಗಿ ಪಂಚೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಯಾವ ರೀತಿ, ಮೊದಲು ದೇವಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ, ನಂತರ ಅರಿಶಿನ, ನಂತರ ಕುಂಕುಮ, ಆಮೇಲೆ ಅಕ್ಷತೆಯನ್ನು ಏರಿಸಿ, ಅದಾದ ಮೇಲೆ ಹೂವು, ಪತ್ರೆ, ಪುಷ್ಪವನ್ನು ಏರಿಸ್ಕೊಳ್ಬೇಕಾಗತ್ತೆ. ನಂತರ ದೇವಿಗೆ ಅಷ್ಟೋತ್ತರವನ್ನು ಅಂದರೆ ಕುಂಕುಮ ಅಷ್ಟೋತ್ತರವನ್ನು ಮಾಡ್ಕೊಳ್ಬೇಕು. ದೇವಿಗೆ ಬಹಳ ಪ್ರೀತಿ, ಹಾಗಾಗಿ ತಪ್ಪದೇ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಳಿ. ಹಾಗೆ ನೀವು ಲಕ್ಷ್ಮಿಯ ಯಾವುದೇ ಸ್ತೋತ್ರಗಳನ್ನು ಹೇಳ್ಕೊಳ್ಬೋದು. ಹಾಗೆ ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ, ಈಗಾಗಲೇ ತಿಳಿಸ್ಕೊಟ್ಟಿರುವಂತಹ ಲಕ್ಷ್ಮಿಯ ಸ್ತೋತ್ರವನ್ನು ಕೂಡ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ತಪ್ಪದೇ ಆ ಒಂದು ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಳಿ. ಅದರ ನಂತರ ಧೂಪವನ್ನು ಮಾಡ್ಕೊಳ್ಬೇಕು. ಅದರ ನಂತರ ನಾನೀಗ ತೋರಿಸೋ ರೀತಿಯಲ್ಲಿ ನೀವು ಒಂದು ತುಪ್ಪದ ದೀಪಗಳನ್ನು, ಇದು ಸಪ್ರೇಟು, ಡೈಲಿ ಅಕ್ಕಪಕ್ಕದಲ್ಲಿ ಹಚ್ಚೋ ದೀಪ ಬೇರೆ, ಇದು ನಂತರ ಪುನಃ ಅಂದರೆ ಆರತಿಯನ್ನು ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಪುನಃ ಈ ಒಂದು ತುಪ್ಪದ ದೀಪಗಳನ್ನು ಹಚ್ಕೊಳ್ಬೇಕಾಗತ್ತೆ. ನಂತರ ನೈವೇದ್ಯ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೈವೇದ್ಯ ಸಮರ್ಪಣೆ ಆದಮೇಲೆ ನೀವು ದೇವಿಗೆ ಉಡಿಯನ್ನು ತುಂಬಬೇಕಾಗತ್ತೆ. ಯಾವ ರೀತಿ ಉಡಿಯನ್ನು ತುಂಬೋದು ಅಂತ ನಾನೀಗಾಗಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಗುರುವಾರ ದೇವಿಗೆ ಉಡಿಯನ್ನು ತುಂಬಿರ್ತೀರಲ್ಲ, ಅದಕ್ಕೆ ನೀವು ಪುನಃ ಅಕ್ಕಿ ಮತ್ತು ಎಲೆ ಅಡಿಕೆ ತಾಂಬೂಲವನ್ನು ಇಟ್ಟು ನೀವು ಉಡಿಯನ್ನು ತುಂಬೋದಾಗಿದೆ. ಅಥವಾ ನಿಮ್ಮ ಶಕ್ತಿಯನುಸಾರ ನಾವು ಆವತ್ತು ಕೂಡ ಬಳೆ ಎಲ್ಲವನ್ನು ಕೂಡ ಇಡ್ತೀವಿ ಅಂದರೆ ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇದೇ ಪ್ರಕಾರವಾಗಿ ನೀವು ಶನಿವಾರನೂ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಈ ಯಾವ ರೀತಿ ನೀವು ಪೂಜೆಯನ್ನು ಮಾಡಿದ್ರಿ ಅದೇ ಪ್ರಕಾರ ಶನಿವಾರನೂ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಉಡಿಯನ್ನು ತುಂಬಿದ ನಂತರ ನೀವು ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ದೇವಿಗೆ ಕರ್ಪೂರದ ಆರತಿಯನ್ನು ಮಾಡಿ ಎಲ್ಲರೂ ಕೂಡ ಮಂಗಳಾರತಿಯನ್ನು ತೆಗೆದುಕೊಂಡು ನಂತರ ನೀವು ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿದ ನಂತರ ದೇವಿ ಹತ್ರ ಬಂದು ಪ್ರಾರ್ಥನೆಯನ್ನು ಮಾಡಿ ಪೂಜೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ಬೆಳಗ್ಗೆ ಪೂಜೆಯನ್ನು ಮುಗಿಸ್ಕೊಳ್ಳಿ. ಸಂಜೆ ವೇಳೆಯೂ ಕೂಡ ನೀವು ಪುನಃ ಕೈಕಾಲು ಮುಖನ ತೊಳೆದುಕೊಂಡು, ಅಥವಾ ನೀವು ಹೊರಗಡೆ ಕೆಲಸಕ್ಕೆ ಹೋಗಿದರೆ, ಅಥವಾ ಮನೆಯಲ್ಲೇ ಒಂದು ಮುಸುರೆ ಪಾತ್ರೆಗಳನ್ನು ತೊಳೆದಿದ್ರೆ, ಅಥವಾ ಬಟ್ಟೆಯನ್ನು ಒಗೆದಿದ್ರೆ ದಯವಿಟ್ಟು ಮೈ ಸ್ನಾನವನ್ನು ಮಾಡಿಕೊಂಡು ಸಂಜೆ ವೇಳೆ ಬಂದು ನೀವು ದೇವಿಗೆ ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಆದರೆ ಪುನಃ ಉಡಿಯನ್ನು ತುಂಬುವಂಥ ಅವಶ್ಯಕತೆ ಇರೋಲ್ಲ. ಸರಳವಾಗಿ ಸಂಜೆ ದೀಪವನ್ನು ಹಚ್ಚಿ ಧೂಪ ದೀಪವನ್ನು ಮಾಡ್ಕೊಳ್ಳಿ. ರಾತ್ರಿ ವೇಳೆ ತಪ್ಪದೆ ಕೆಂಪಾರತಿಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ರಾತ್ರಿ ವೇಳೆ ಕೆಂಪಾರತಿಯನ್ನು ಮಾಡ್ಕೊಳ್ಳಿ. ಗುರುವಾರ ರಾತ್ರಿನೂ ಕೂಡ ಕೆಂಪಾರತಿ ಮಾಡಬೇಕು. ಹಾಗೆ ಶುಕ್ರವಾರ ರಾತ್ರಿನೂ ಕೂಡ ಕೆಂಪಾರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಶನಿವಾರನೂ ಕೂಡ, ಅಂದರೆ ನೀವು ಪೂಜೆ ಸಮರ್ಪಣೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡಬೇಕಲ್ವ, ಹಾಗಾಗಿ ಅವತ್ತಿನ ದಿನವೂ ಕೂಡ ನೀವು ಕೆಂಪಾರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದೇ ಪ್ರಕಾರವಾಗಿ 3 ದಿನವೂ ಕೂಡ ನೀವು ದೇವಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಶನಿವಾರ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂತಂದರೆ, ನಮಗೆ ಚತುರ್ದಶಿ ತಿಥಿ 14ನೇ ತಾರೀಕು ಸಂಜೆ 4:58 ಮುಕ್ತಾಯ ಆಗಿ ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋಗುತ್ತೆ. ಹಾಗಾಗಿ ನಾವು ಹುಣ್ಣಿಮೆಯಲ್ಲಿ ಕಲಶ ಕದಲಿಸೋದು ಬೇಡ. ಬದಲಾಗಿ 4 ಗಂಟೆ ನಂತರ ಹಾಗೆ 4:58 ಒಳಗೆ ನೀವು ಕಲಶ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈಗ ಬಹಳಷ್ಟು ಜನ ನಾವು ಈಗ ಡ್ಯೂಟಿಗೆ ಅಥವಾ ಜಾಬ್ಗೆ ಹೋಗೋರು ಇರ್ತೀರ, ನಾವು ಕಲಶವನ್ನು ಅಂದರೆ ಬಂದು ಸಂಜೆ 5:30 ಮೇಲೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀವಿ. ಹಾಗಾಗಿ ನಮಗೆ ಸಂಜೆ ವೇಳೆ ಆಗಲ್ಲ. ಹಾಗಾಗಿ ಬೆಳಗ್ಗೆ ನಾವು ಕಲಶ ವಿಸರ್ಜನೆಯನ್ನು ಮಾಡ್ಕೊಳ್ಬೋದಾ ಅಂದರೆ ಬೆಳಗ್ಗೆ 8:53 ಒಳಗೆ ನೀವು ಪೂಜೆಯನ್ನು ಮಾಡಿ ಕಲಶವನ್ನು ಕೂಡ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ 9 ಗಂಟೆ ನಂತರ ಶನಿವಾರ ರಾಹುಕಾಲ ನಮಗೆ ಸಿಗೋದ್ರಿಂದ ನಾವು 8:53 ಒಳಗಡೆನೆ ನಾವು ಕಲಶ ವಿಸರ್ಜನೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಯಾರಿಗೆಲ್ಲ ಅನಿವಾರ್ಯ ಕಾರಣಗಳಿಂದ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂಥವರು ಈ ಒಂದು ಸಮಯದಲ್ಲಿ ನೀವು ಬೆಳಗ್ಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು, ಅಂದರೆ ಯಾವ ರೀತಿ ನಾನು ಶುಕ್ರವಾರ ಪೂಜೆಯನ್ನು ತೋರಿಸ್ದೆ ಅದೇ ಪ್ರಕಾರವಾಗಿ ಶನಿವಾರನೂ ಕೂಡ ಪೂಜೆ ಮಾಡಿ ದೇವಿಗೆ ಉಡಿಯನ್ನು ತುಂಬಿ ಆರತಿಯನ್ನು ಅವತ್ತು ಬೆಳಗ್ಗೆನೆ ಮಾಡ್ಕೊಳ್ಳಿ. ಅಂದರೆ ಯಾರು ಬೆಳಗ್ಗೆ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಬೆಳಗಿನ ಆರತಿಯನ್ನು ಕೂಡ ಅಂದರೆ ಕೆಂಪಾರತಿಯನ್ನು ಮಾಡಿಕೊಂಡು ನಂತರ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಸಂಜೆ ವೇಳೆ ಅಂದರೆ 4 ಗಂಟೆ ಮೇಲೆ ಹಾಗೆ 4:58 ಒಳಗೆ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೋದಾಗಿದೆ. ನಿಮ್ಮ ಅನುಕೂಲ ನೋಡಿ ನೀವು ಆ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಕೊಳ್ಳಿ. ಇನ್ನು ವಿಸರ್ಜನೆಗೂ ಕೂಡ ಅಷ್ಟೇ, ಹೇಗೆಂದರೆ ಹಾಗೆ ವಿಸರ್ಜನೆಯನ್ನು ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾವು ಪುನಃ ದೇವಿಗೆ ಅಂದರೆ ಅರಿಶಿನ ಕುಂಕುಮ ಎಲ್ಲವನ್ನು ಹೂವು ಎಲ್ಲವನ್ನು ಕೂಡ ಏರಿಸ್ಕೊಂಡು ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಧೂಪ ದೀಪವನ್ನು ಮಾಡಿ ಸರಳವಾಗಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ನಂತರ ಕೈಯಲ್ಲಿ ನೀವು ಅಕ್ಷತೆಯನ್ನು ಹಿಡಿದುಕೊಂಡು ಈ ಮಂತ್ರವನ್ನು, ಈಗ ಹೇಳುವಂಥ ಮಂತ್ರವನ್ನು ಹೇಳಿ ಅಕ್ಷತೆ ಸಮರ್ಪಣೆ ಮಾಡಿದ್ರೆ ಸಾಕು. ಈ ಮಂತ್ರವನ್ನು ಯಾವುದೇ ದೇವರ ಪೂಜೆಗೆ ವಿಸರ್ಜನೆಗೆ ಅಂದರೆ ಈಗ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ರು ಕೂಡ ಅಥವಾ ಯಾವುದೇ ದೇವರ ಪೂಜೆಯನ್ನು ಮಾಡಿದ್ರೂ ಕೂಡ ವಿಸರ್ಜನೆಗೆ ಈ ಒಂದು ಮಂತ್ರವನ್ನು ಹೇಳಿ ಅಕ್ಷತೆಯನ್ನು ಹಾಕಿದ್ಮೇಲೆ ವಿಸರ್ಜನೆಯನ್ನು ಮಾಡ್ಕೊಳ್ಬೋದಾಗಿದೆ. ಯಾವ ಮಂತ್ರ ಅಂತ ನೋಡಿದ್ರೆ, ಯಾಂತು ದೇವಗಣ ಸರ್ವೇ ಪೂಜಾ ಮಾದಾಯ ಪಾರ್ಥಿವಾತ್ ಇಷ್ಟಕಾಮ ಪ್ರಸಿದ್ಧ್ಯರ್ಥಂ ಪುನರಾಗಮನಾಯ ಚ ಅಂತ ಹೇಳಿ ಆ ಅಕ್ಷತೆಯನ್ನು ದೇವಿ ಮೇಲೆ ಸಮರ್ಪಣೆಯನ್ನು ಮಾಡಿ ನೀವು ಬಲಗಡೆ ಕೈಯಿಂದ 3 ಬಾರಿ ನೀವು ಕಲಶವನ್ನು ನೀವು ಸವರಿ ಆ ಕಲಶವನ್ನು ಬಲಭಾಗಕ್ಕೆ ಸ್ವಲ್ಪ ಕದಲಿಸಿದ್ರೆ ಸಾಕು. ಈ ಪ್ರಕಾರವಾಗಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಪ್ರತಿ ಗುರುವಾರನೂ ಕೂಡ ನೀವು ಪೂಜೆ ಮಾಡಿದಾಗ ನೀವು ವ್ರತಕಥೆಯನ್ನು ಓದೋದನ್ನ ಮರಿಬೇಡಿ. ವ್ರತಕಥೆಯನ್ನು ಓದಿ ದೇವಿಗೆ ನೀವು ಯಾವ ಒಂದು ಸ್ತೋತ್ರಗಳನ್ನು ಹೇಳ್ತೀರಾ ತಪ್ಪದೇ ಸ್ತೋತ್ರಗಳನ್ನು ಕೂಡ ಹೇಳ್ಕೊಳ್ಳಿ. ಗುರುವಾರ ಈ ರೀತಿಯಲ್ಲಿ ಲಕ್ಷ್ಮಿಯನ್ನು ಕೂರಿಸಿ ಪೂಜೆಯನ್ನು ಮಾಡಿ, ಶನಿವಾರ ಇದೇ ಪ್ರಕಾರವಾಗಿ ವಿಸರ್ಜನೆಯನ್ನು ನಾನು ಇದೇ ಪ್ರಕಾರವಾಗಿ ಮಾಡ್ಕೊಳ್ತೀನಿ. ಹಾಗಾಗಿ ನಿಮಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.